ಈಗ ಕಳಸದಲ್ಲಿ ಇತ್ತೀಚೆಗೆ ಕಾನೂನು ಬಾಹಿರವಾದಂತಹ ಚಟುವಟಿಕೆಗಳು ಜಾಸ್ತಿ ಆಗ್ತಾ ಇದೆ ಇದನ್ನ ನಿಯಂತ್ರಣ ಮಾಡತಕ್ಕಂಥವ್ರು ನಿಯಂತ್ರಣ ಮಾಡ್ತಾ ಇಲ್ಲ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ ಉದಾಹರಣೆಗೆ ಈಗ ಎಸ್ಟೇಟ್ಗಳಲ್ಲಿ ನಲವತ್ತು ಐವತ್ತು ಜನ ರೌಡಿಸ್ಗಳನ್ನು ಇಟ್ಕೊಂಡು ಅವರಿಗೆ ಮಿಲಿಟರಿ ಡ್ರೆಸ್ ಹಾಕೊಂಡು ಈ ಊರಿನ ಮೂಲ ನಿವಾಸಿಗಳ ಮೇಲೆ ದಬ್ಬಾಳಿಕೆ ನಡೀತಾ ಇದ್ರು ಕೂಡ ಅವರು ಇದನ್ನ ಕಂಟ್ರೋಲ್ ಮಾಡ್ತಾ ಇಲ್ಲ ಕಳಸ ಊರಿನಲ್ಲಿ ಮಾದಕ ವಸ್ತುಗಳನ್ನ ತಂದು ರಾಜಾರೋಷವಾಗಿ ಮಾರಾಟ ಮಾಡಿ ಇಲ್ಲಿರ್ತಕ್ಕಂಥ ಕಾಲೇಜ್ ವಿದ್ಯಾರ್ಥಿಗಳಿರ್ಬೋದು ಇರ್ಬೋದು ಯುವಕರು ಇರ್ಬೋದು ಅವರು ಬಹಳಷ್ಟು ಮನೆಗಳು ಇವತ್ತು ಹಾಳಾಗಿದೆ ಅಶಾಂತಿಯ ಬೀಡಾಗಿದೆ ಇದಕ್ಕೆಲ್ಲ ಯಾರ ಕಾರಣ ಇದಕ್ಕೆ ಈ ಕಾರಣಕ್ಕಾಗಿ ನಾವು ಜಿಲ್ಲಾ ಆಡಳಿತಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಕಳಿಸಕ್ ಬಂದು ಒಂದು ಸಾರ್ವಜನಿಕ ಸಭೆ ಮಾಡಿ ಸಮಸ್ಯೆ ಏನು ಅಂತ ಹೇಳಿ ಅವರು ವಿಚಾರ ಮಾಡಿ ಇದಕ್ಕೆ ಸೂಕ್ತ ಪರಿಹಾರ ಮಾಡಬೇಕು ಇಲ್ಲದೆ ಇದ್ರ ವಿರುದ್ಧ ಊರಿನವರು ಎಲ್ಲರೂ ಸೇರಿ ಈ ಕಾನೂನು ಬಾಹಿರವಾದ ಚಟುವಟಿಕೆಗಳು ಏನ್ ನಡೀತಾವ ಅದ್ರ ವಿರುದ್ಧ ಉಗ್ರವಾದ ಹೋರಾಟ ಮಾಡಬೇಕಾಗ್ತಿದೆ ಸರ್ಕಾರಕ್ಕೆ ಇದು ಬಹಳ ಒಂದು ಕಾನೂನು ಕಾಪಾಡುವುದಕ್ಕೆ ಕಷ್ಟ ಬರಬಹುದು ಆ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ ಇದರಿಂದ ದಯವಿಟ್ಟು ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಿಕೊಂಡು ಜಿಲ್ಲಾ ವರಿಷ್ಠಾಧಿಕಾರಿಗಳು ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಶೀಘ್ರವಾಗಿ ಬಂದ ಇದನ್ನ ಪರಿಹಾರ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಮನವಿ ಮಾಡ್ತೀನಿ ನಾನು ಈ ಹಿಂದೆ ಎರಡು ತಿಂಗಳ ಹಿಂದೆ ಎಸ್ ಪಿ ಸಾಹೇಬರಿಗೆ ನಾನು ಒಬ್ಬನೇ ಹೋಗಿ ಕಳಸದ ವಿಷಯವನ್ನು ಮನವರಿಕೆ ಮಾಡಿ ಹೇಳಿ ಬಂದಿದ್ದೀನಿ ಸೌತ್ ಏನು ಚಟುವಟಿಕೆ ನಡೀತಾ ಅದು ಪೂರ್ವ ಕಳಸಲ್ಲಿ ನಡೀತಾ ಇದೆ ಅಂತ ಹೇಳೋದನ್ನ ಅವ್ರ ಗಮನಕ್ಕೆ ನಾನು ಹೋಗಿ ನೇರವಾಗಿ ಗಮನಕ್ಕೆ ಕೊಟ್ಟಿದ್ದೀನಿ ಆದರೂ ಅದರನ್ನ ನಮ್ಗೆ ಪ್ರಯೋಜನ ಇಷ್ಟ ತನಕ ಕಾಣ್ತಾ ಇಲ್ಲ ಅಂತ ಹೇಳೋದಕ್ಕೆ ನಾನೀಗ ಬಯಸ್ತೀನಿ ಹೌದು ಈಗ ಇತ್ತೀಚೆಗೆ ಈ ಒಂದು ಒಂದೊಂದೂವರೆ ವರ್ಷದಿಂದ ಜಾಸ್ತಿ ಆಗಿದೆ ಮೊದಲು ಇತ್ತು ಈಗ ಅತಿ ಅತಿರೇಗಕ್ಕೆ ಹೋಗಿದೆ ಯಾವುದೇ ಗಲಾಟೆ ಆದರೂ ಕೂಡ ಈಗ ಎಣ್ಣೆಗಿಂತ ಜರಷ್ಟು ಗಾಂಜಾ ಗಾಂಜಾದವ್ರದೇ ಆಗಿದೆ ಯಾವ ಇವರನ್ನು ಕಂಟ್ರೋಲ್ ಮಾಡೋಕೆ ಸಾಧ್ಯ ಇಲ್ಲ ಆ ಪರಿಸ್ಥಿತಿ ಬಂದಿದೆ ಈಗ ಅದಾದನೇ ನಮ್ಮ ಕಳಸದಲ್ಲಿ ಯಾವುದೇ ಆಕ್ಟಿವಿಟೀಸು ಯಾವುದೇ ದಾಖಲೆಗಳು ಕೊಡೋ ಕಳಸದಲ್ಲೇ ಸೃಷ್ಟಿಯಾಗುವಂತ ಪರಿಸ್ಥಿತಿ ಕಳಸದಲ್ಲಿ ನಡೀತಾ ಇದೆ ಬರೀ ಗಾಂಜಾ ಮಾತ್ರ ಅಲ್ಲ ಇವತ್ತು ಕಳಸದಲ್ಲಿ ನಾವು ತುಂಬಾ ಒಂದು ನೋವಿನ ಸಂದರ್ಭದಲ್ಲಿ ಸೇರಿದೀವಿ ಏನಂದ್ರೆ ಮಂಗಳೂರಲ್ಲಿ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಥವಾ ಎಲ್ಲೇ ಏನೇ ಕೆಟ್ಟ ಚಟುವಟಿಕೆಗಳಾಗ್ಲಿ ಅಥವಾ ಬೇರೆ ಬೇರೆ ಕ್ರೈಮ್ಗಳಾಗ್ಲಿ ನಮ್ ಕಳಸದ ಹೆಸರು ತುಂಬಾ ಕೇಳಿ ಬರ್ತಾ ಉಂಟು ಒಂದು ಕಾಲದಲ್ಲಿ ಕಳಸ ಅಂದ್ರೆ ತುಂಬಾ ಶಾಂತಿ ಪ್ರಿಯ ಊರು ತುಂಬಾ ಒಳ್ಳೆ ಊರು ಅಂತ ಹೆಸರಾಗಿತ್ತು ಆದ್ರೆ ಇತ್ತೀಚಿನ ದಿನಗಳಲ್ಲಿ ವಿಶೇಷವಾಗಿ ಈ ಭಾಗದಲ್ಲಿ ಗಾಂಜಾ ಅಪಿಮು ಅಥವಾ ಬೇರೆ ಬೇರೆ ಡ್ರಗ್ಸ್ ಅಂತ ಏನು ಉಂಟು ಇದೆಲ್ಲ ತುಂಬಾ ಬಂದು ಇವ್ರನ್ನ ವಾತಾವರಣನೇ ಹಾಳಾಗಿದೆ ಆದ್ರಿಂದ ಏನಂದ್ರೆ ಇಲ್ಲಿ ಸರಿಯಾದ ಒಂದು ಸ್ಟ್ರಿಕ್ಟ್ ಆಗಿ ಪೊಲೀಸ್ ವ್ಯವಸ್ಥೆ ಆಗ್ಲಿ ಜಿಲ್ಲಾಡಳಿತ ಆಗಲಿ ಕ್ರಮ ತಗೊಳ್ತಾ ಇಲ್ಲ ಮೊನ್ನೆ ಮಂಗಳೂರಲ್ಲಿ ಆದಂತಹ ಘಟನೆ ಎಲ್ಲರಿಗೂ ಗೊತ್ತುಂಟು ಪೇಪರ್ಲಿ ನ್ಯೂಸ್ ಅಲ್ಲಿ ಎಲ್ಲಾ ಬಂತು ಎಲ್ಲಾ ಕಡೆ ಕಳ್ಸಾ ಕಳಸ ಕಳಸ ಅಂತ ಬಂತು ಅಷ್ಟೇ ಅಲ್ಲದೆ ಇಲ್ಲೇ ಕಂಪ್ನಿ ಎಸ್ಟೇಟ್ಗಳು ಸುಮಾರು ಅಲ್ಲೆಲ್ಲ ಬಂದು ರೋಡ್ಗಳನ್ನ ಕರ್ಕೊಂಡು ಬರೋದು ವ್ಯವಹಾರ ಮಾಡೋದು ಊರಿನ ವಾತಾವರಣ ಕೆಡಿಸೋದು ಇಂಥ ಕೆಲಸ ಆಗ್ತಾ ಉಂಟು ಇದ್ರ ಬಗ್ಗೆ ಯಾವ ಬಗ್ಗೆನು ಗಮನ ಹರಿಸ್ತಾ ಇಲ್ಲ ಜಿಲ್ಲಾಡಳಿತ ಆಗ್ಲಿ ಏನು ಇದು ಆದ್ರಿಂದ ದಯವಿಟ್ಟು ನಾವೀಗ ಒತ್ತಾಯ ಮಾಡ್ತಿದ್ವಿ ಊರಿನ ಎಲ್ಲರೂ ಸೇರ್ಕೊಂಡು ಇದರಲ್ಲಿ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಎಲ್ಲ ನಾವು ಇದು ಒಟ್ಟಾಗಿದ್ವಿ ನಮಗೆ ಊರಿನ ಮೊದಲಿನ ತಾರೇ ಇದು ಶಾಂತಿ ಪ್ರಿಯ ಊರಾಗಿರ್ಬೇಕು ಯಾವುದೇ ಕಾರಣಕ್ಕೂ ಇಲ್ಲಿಯ ಕಾನೂನು ವ್ಯವಸ್ಥೆ ಹಾಳಾಗಬಾರ್ದು ಶಿಸ್ತುಬದ್ದಾಗಿರ್ಬೇಕು ಎಲ್ಲರೂ ಅಣ್ಣ ತಮ್ಮಂದಿರ ತರ ಬದುಕುವಂತ ವಾತಾವರಣ ನಿರ್ಮಾಣ ಆಗ್ಬೇಕು ಆದ್ರಿಂದ ಜಿಲ್ಲಾಡಳಿತ ಮತ್ತು ಸೂಕ್ತ ಪೊಲೀಸ್ ವ್ಯವಸ್ಥೆ ಕ್ರಮ ತಗೊಳ್ಬೇಕು ಇಲ್ಲಿದ್ರೆ ಮುಂದಿನ ದಿನಗಳಲ್ಲಿ ನಾವು ಇದ್ರ ಬಗ್ಗೆ ದೊಡ್ಡ ಒಂದು ಹೋರಾಟನೆ ಮಾಡಬೇಕಾಗುತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನ ನಾವು ಜಿಲ್ಲಾಡಳಿತಕ್ಕೆ ಕೊಡ್ತಾ ಇದ್ವಿ ಎಲ್ಲಾ ಪಾರ್ಟಿಗಳು ಎಲ್ಲ ಪ್ರಮುಖರು ಕಳಸಾದ ಪ್ರಮುಖರೆಲ್ಲ ಸೇರಿ ಇವತ್ತು ಕಳಸಾದಲ್ಲಿ ನಡೆಯುವ ಕಾನೂನು ಸುವ್ಯವಸ್ಥೆ ಹಾಗೆ ಬೇರೆ ಮಾದಕ ವಸ್ತುಗಳ ಬಗ್ಗೆ ಚರ್ಚೆ ಮಾಡಿ ಈಗ ಒಂದು ಅಂತಿಮ ಹಂತಕ್ಕೆ ಬಂದಿದ್ದೀವಿ ಒಂದು ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪೊಲೀಸ್ ಮುಖ್ಯಾಧಿಕಾರಿಗಳು ಇಲ್ಲಿ ಜನಸಂಪರ್ಕ ಸಭೆ ನಡೆಸಿ ಎಲ್ಲರ ಅಭಿಪ್ರಾಯವನ್ನು ಕ್ರೋಢೀಕರಣ ಮಾಡಿ ಇದಕ್ಕೆ ಒಂದು ಇತ್ಯರ್ಥವನ್ನು ಹಾಡಬೇಕು ಈ ಜಿಲ್ಲಾಡಳಿತ ಈ ರೀತಿ ಚುರುಕಾದ್ರೆ ಮಾತ್ರ ಈ ಇದಕ್ಕೆ ಸಾಧ್ಯ ಯಾಕೆಂದ್ರೆ ಉದಾಹರಣೆಗೆ ಈಗ ಕಳಸಾ ಎಸ್ಟೇಟ್ ಅಲ್ಲಿ ಒಂದು ಆರಾಜಕತೆ ನಡೀತಾ ಇದೆ ಅದು ಅವರ ಮಾಲೀಕರ ಇದೆ ಇರಬಹುದು ಅದರಿಂದ ಇವತ್ತು ಅಲ್ಲಿ ಆರಾಜಕತೆಯಿಂದ ಕಾರ್ಮಿಕರಿಗೆ ಮತ್ತೆ ಅಕ್ಕಪಕ್ಕದ ಜನರಿಗೆ ಎಲ್ಲ ತೊಂದರೆ ಆಗ್ತಿದೆ ಅವರು ಒಂದು ಐವತ್ತರಿಂದ ಅರವತ್ತು ಜನ ಬೆಂಗಳೂರಿಂದ ಗೂಂಡಾಗಳನ್ನು ತರಿಸ್ಕೊಂಡು ಅವತ್ತು ಎಸ್ಟೇಟಿನ ಮಾಲೀಕರನ್ನೇ ಹೊರಗೋಡಿಸಿ ಎಸ್ಟೇಟ್ ಅನ್ನು ಸ್ವಾಧೀನಕ್ಕೆ ತಗೊಂಡಿದ್ದಾರೆ ಅದಕ್ಕೆ ಇಲ್ಲಿಯ ಸ್ಥಳೀಯ ಕೆಲವು ಮುಖಂಡರುಗಳು ಕೂಡ ಅದನ್ನು ಉಪಯೋಗ ಮಾಡಿಕೊಂಡು ಸ್ಥಳೀಯ ಪೊಲೀಸ್ ಇಲಾಖೆ ಮತ್ತೆ ಬೇರೆ ಬೇರೆ ಇಲಾಖೆಗಳು ಕೂಡ ಕೈ ಜೋಡಿಸಿದವೆ ಅಂತ ನಮ್ಮ ಅಭಿಪ್ರಾಯ ಆದ್ರೆ ಕಾರ್ಮಿಕರ ಹಿತರಕ್ಷಣೆಗೆ ಕಾರ್ಮಿಕ ಇಲಾಖೆನೂ ಕೂಡ ಮುಂದಾಗ್ತಾ ಇಲ್ಲ ಇಂತಹ ಸಮಸ್ಯೆಗಳನ್ನು ಜಿಲ್ಲಾಧಿಕಾರಿಗಳು ಜಿಲ್ಲಾ ಪೊಲೀಸ್ ಮುಖ್ಯಾಧಿಕಾರಿಗಳು ಕಳಸಕ್ಕೆ ಬಂದ್ರೆ ಕಳಸ ಶಾಂತಿ ಪ್ರಿಯ ಶಾಂತಿ ಪ್ರಿಯ ಕಳಸಾದ ಒಂದು ಇದನ್ನು ಇಲ್ಲಿಯ ಜನ ಎಲ್ಲ ಅವರಿಗೆ ಮನದಟ್ಟು ಮಾಡಲಿಕ್ಕೆ ಶಕ್ತ ಆಗ್ತದೆ ಆದ್ರೆ ಈ ವ್ಯವಸ್ಥೆ ಒಂದು ಅದು ಇನ್ನೊಂದು ಈ ಹಿಂದೆ ಉಸ್ತುವಾರಿ ಸಚಿವರು ಕೂಡ ಈ ಕಳಸಾದಂತ ತಾಲೂಕಿಗೆ ಬಂದು ಜನಸಂಪರ್ಕ ಸಭೆ ನಡೆಸಿಲ್ಲ ಇದು ನಮ್ಮ ದೌರ್ಭಾಗ್ಯ ಕೂಡ ಅಂತ ನಾನು ತಿಳ್ಕೊಳ್ಬೇಕಾಗುತ್ತೆ ಆ ಹಿನ್ನೆಲೆಯಲ್ಲಿ ಉಸ್ತುವಾರಿ ಸಚಿವರಾಗ್ಲಿ ಇಲ್ಲ ಜಿಲ್ಲಾಧಿಕಾರಿಗಳಾಗ್ಲಿ ಜಿಲ್ಲಾ ಮುಖ್ಯಾಧಿಕಾರಿಗಳು ಎಲ್ಲರೂ ಸೇರಿ ಇಲ್ಲಿ ಒಂದು ಪ್ರಸ್ತುತ ಒಳ್ಳೆಯ ಒಂದು ಜನಸಂಪರ್ಕ ಸಭೆಯನ್ನು ನಡೆಸಿ ಒಂದು ಎಲ್ಲರಿಗೂ ಒಂದು ಪ್ರಚಾರ ದೃಷ್ಟಿಯಲ್ಲಿ ಹೇಳಿ ಜಿಲ್ಲಾಡಳಿತನೇ ಜನಸಂಪರ್ಕ ಸಭೆಯನ್ನು ನಡೆಸಿ ಕಳಸಾದಲ್ಲಿ ನಡೆಯುವಂತ ಎಲ್ಲ ಕಾನೂನು ಬಾಹಿನ ಚಟುವಟಿಕೆಗಳಿಗೆ ಮುಕ್ತಿ ಹಾಡಬೇಕು ಅನ್ನೋದು ನಮ್ಮ ಪಕ್ಷದ ಒಂದು ಸ್ಪಷ್ಟ ನಿಲುವು ನಾವು ಎಲ್ಲರ ಜೊತೆ ಜಾತಿ ಮತ್ತೆ ಪಕ್ಷ ಭೇದ ತೊರೆದು ನಾವು ಈ ಒಂದು ಕಳಸಾದ ಬೆಳವಣಿಗೆಗೆ ನಾವು ಎಲ್ಲರ ಜೊತೆ ಜೊತೆಗೂಡಿ ಇರ್ತೇವೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ತೇವೆ ಇಲ್ಲದಿದ್ರೆ ಮುಂದಿನ ಹೋರಾಟ ಯಶಸ್ವಿಯಾಗಿ ಮಾಡಲಿಕ್ಕೆ ನಾವು ಸಹಕಾರ ಕೂಡ ಕೊಡ್ತೇವೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ ಸದಾ ನಿಮ್ಮ ಜೊತೆ